Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ನಾವು ಹೀಗೆ ಸುಮ್ಮನೆ ಅಂತೇಳಿ ಚಿಕ್ಕಮಂಗ್ಳೂರ್ಗೆ ಹೋಗಿದ್ವಿ. ಚಿಕ್ಕಮಂಗ್ಳೂರು ವೆದರೇ ಚಂದ ಅಲ್ಲ? ಅಷ್ಟು ದೊಡ್ಡ ಮರಗಳು, ಅಷ್ಟು ದೊಡ್ಡ ಗಿಡಗಳು, ಒಂದೊಂದೇ ಮನೆಗಳು. ನಾವಿಲ್ಲಿ ಬೆಂಗಳೂರಲ್ಲಿ ಇದ್ದು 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 ರೂಢಿಯಾಗಿರೋರಿಗೆ ಅಲ್ಲಿ ಹೋದರೆ ಏನೋ ಒಂಥರ ಒಂಥರಾನೇ ಅಂತ ಅನ್ನಿಸುತ್ತೆ. ಅದು ಒಂಥರ ಚಂದ ಅಲ್ವಾ? ಒಂದೇ ಮನೆಗಳು, ಎಷ್ಟು ಚೆನ್ನಾಗಿ ಫಾರ್ಮ್ ಹೌಸ್ಗಳು ಅಂತ. ಬಟ್ ಅವ್ರ ಜೀವನನೂ ಕಷ್ಟ ಇರುತ್ತೆ ಅನ್ಕೊತೀನಿ ನಾನು. ಕತ್ಲೆ ಟೈಮಲ್ಲೆಲ್ಲ ಅದು ಹೆಂಗಿರ್ತಾರಪ್ಪ ಅನಿಸುತ್ತೆ. ಈ ಬೆಂಗಳೂರಲ್ಲಿ ಜಿಗಿ ಜಿಗಿ ಈ ಗಾಡಿ ಸೌಂಡು, ಈ ಟ್ರಾಫಿಕ್ ಒಳಗೆಲ್ಲ ಇದ್ದಿರೋರು ನಾವು ಅಲ್ಲಿ ಹೋದಾಗ ಒಂದಿನ ಎರಡು ದಿನ ಎಂಜಾಯ್ ಮಾಡೋಕೆ ಓಕೆ, ಬಟ್ ಕಂಟಿನ್ಯೂ ಇರೋಕ್ಕಾಗಲ್ಲ ನಮಗೆ, ಇದು ರೂಢಿಯಾಗ್ಬಿಟ್ಟಿರುತ್ತಲ್ಲ ಹಾಗಾಗಿ. ಬಟ್ ಚಂದ, ನನಗೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಲೈಫ್ <laughs> ಒಂಥರ ಖುಷಿ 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 ಸಮಯ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಹೋಗ್ತಾ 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 ಸೌಂದರ್ಯ, ಪ್ರಕೃತಿನೇ ಅಷ್ಟು ಹಸಿರು ನೋಡ್ತಿದ್ರೆ ನಮ್ಮ ಸ್ಟ್ರೆಸ್ಸು, ನಮ್ಮ ಬೇಜಾರು, ನಮ್ಮ ನೋವು ಎಲ್ಲನೂ ಮರ್ತು ಬಿಡ್ತೀವಿ ನಾವು. ಎಷ್ಟು ಬೆಟ್ಟ ಗುಡ್ಡ ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋಕ್ಕೆ ಒಂದು ಖುಷಿ. ನಾನಂತೂ ಕಳೆದೇ ಹೋಗಿದ್ದೆ ಅದನ್ನ ನೋಡ್ತಾ ನೋಡ್ತಾ ನೋಡ್ತಾ.
ಎಲ್ಲಿ ಹಿಡಿತೀಯ ಫಿಶಿಂಗ್? ಎಲ್ಲಿದೆ ಇಲ್ಲಿ?
ಫೈನಲಿ ನಾವು ಬಂದಿದ್ದು ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿ ವ್ಯೂ ಅಂತೂ ಬಾಬು ಬುಡನ್ಗಿರಿ, ಮುಳ್ಳಯ್ಯನಗಿರಿ ಎರಡು ಒಂದೇ ಅನ್ಸುತ್ತೆ. ಒಳ್ಳೆ ವ್ಯೂ ಮಾತ್ರ, ಒಳ್ಳೆ ಗಾಳಿ, ಒಳ್ಳೆ ಬೆಳಕು. ಬಟ್ ಹೋದ್ ಸತಿ ಬಂದಾಗ ತುಂಬ ಹಿಮ ಇತ್ತು.
ನಾನ್ ಟೋಪಿ ತಗೊಂಡ್ರೆ ಉಲ್ಟಾ ತಿರುಗಿಸಿ ಇವನ್ ಹಾಕೊಂಡು.
ಈ ಕಡೆ ಎಲ್ಲ ಏನು ಬೆಟ್ಟ ಯಾವುದು, ನೆಲ ಯಾವುದು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಬಟ್ ಈ ಸತಿ ಅಷ್ಟೊಂದು ಹಿಮ ಇಲ್ಲ. ಅಂದ್ರೆ ನಾವು ಲೇಟಾಗಿ ಬಂದಿದ್ವಿ ಇಲ್ಲಿ, ಒಂದು 11:30 12 ಆಗಿತ್ತು ಅನ್ಸುತ್ತೆ ಬಂದಾಗ. ಫಾಗ್, ವಿಪರೀತ ಜನ, ಸ್ಟೂಡೆಂಟ್ಸೇ ಜಾಸ್ತಿ ಅಲ್ಲಿ. ಫೋಟೋ ತೆಗೆಸ್ಕೊಳ್ಳೋರು, ಸ್ಟೂಡೆಂಟ್.
ಫೋಟೋಶೂಟ್ ಮಾಡಿಸ್ಕೊಳ್ಳೋರು ಭಯಂಕರ ಜನ. ಚೆನ್ನಾಗಿತ್ತು ಮಾತ್ರ. ಅಷ್ಟು ಮೇಲ್ಗಡೆ ಹತ್ಕೊಂಡು ಬಂದಿದ್ದಕ್ಕೂ ನಾವು ಆ ಸುತ್ತ ಆ ಬೆಟ್ಟಗಳನ್ನೆಲ್ಲ ನೋಡ್ತಾ ಇದ್ರೆ ಹತ್ಕೊಂಡ್ ಬಂದಿದ್ದು ಇದೇ ಮರ್ತೋಯ್ತು ನಮ್ಗೆ, ಆ ಸುಸ್ತೇ ಮರ್ತೋಯ್ತು. ಅಷ್ಟು ಚೆನ್ನಾಗಿತ್ತು. ನಾನು ನನ್ನ ಮಗ ಅಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಸೂಪರ್ ಆಗಿದೆ.